ಹಾಯ್ ಗೈಸ್, ಎಂತ ಗೊತ್ತುಂಟಾ, ನಮ್ಮ ಊರಲ್ಲಿ ಭಾರೀ ಮಳೆ ಅಂತ. ಈ ಮಳೆಯಿಂದಾಗಿ ಉಂಟಲ್ಲ, ಎಲ್ಲಿ ಹೋಗ್ಲಿಕ್ಕೆ ಆಗುವುದಿಲ್ಲ, ನಾವು ಮನೆಯಿಂದ ಇಳೀಲಿಲ್ಲ ಅಂತ. ಹಾಗೆ ನಮಗೆ ಉಂಟಲ್ಲ, 2 ದಿನದಿಂದ ಕರೆಂಟು ಕೂಡ ಇಲ್ಲ. ಈ ಕರೆಂಟನ್ನೇ ನಂಬಿರುವ ನಮಗೆ ಎಷ್ಟು ಕಷ್ಟ ಗೊತ್ತುಂಟಾ. ನಮ್ಮ ಚಾರ್ಲಿ ಇದ್ದಾಳಲ್ಲ, ಅವಳು ತಿನ್ನೋದು, ಗೂಡಲ್ಲಿ ನುಗ್ಗಿ ಮಲಗೋದು, ಹೊರಗೆ ಹೋಗುದಿಲ್ಲ ಅಂತ. ಅದು ಕೂಡ ಹಾಗೇನೆ. ನಾನೆಂತ ಗೊತ್ತಿಲ್ಲ, ಒಂದು 4 ಊರು ಕೋಳಿ ಸಾಕ್ತೇನೆ. ಈ ಮಳೆಯಿಂದಾಗಿ ಅವುಗಳನ್ನ ಸಹ ಹೊರಗೆ ಬಿಡಲಿಕ್ಕೆ ಆಗುದಿಲ್ಲ. ಗೂಡಲ್ಲೇ ತಿನ್ನಲಿಕ್ಕೆ ಹಾಕೋದು, ಗೂಡಲ್ಲೇ ಮುಚ್ಚಿ ಬಿಡೋದು. ಪಾಪ ಚಂಡಿ ಆಗ್ತೇವಲ್ಲ ಅದಕ್ಕೆ. ಹಾಗೆ ಉಂಟಲ್ಲ, ನಮ್ಮ ಅಂಗಳದ ಅವಸ್ಥೆ ನೋಡಿ. ಮನೆಯಿಂದ ಇಳಿಯುವುದಾದರೆ ಹೇಗೆ? ಅಂಗಳೆಲ್ಲ ನೀರು ತುಂಬಿದೆ, ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಹೀಗೆ ಅಲ್ವಾ?